ಮಂಡಲ ಪೂಜೆ ಮತ್ತು ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಸತತ 17 ವರ್ಷಗಳಿಂದ ಕಂಠೀರವ ನಗರದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. 2024ನೇ ಜನವರಿ 14ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಭಕ್ತಾದಿಗಳಿಗೆ, ಈ ಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ, ಜನರಿಗೆ ಅನ್ನದಾನ ಒಂದು ಶ್ರೇಷ್ಠ ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮತ್ತೆ ಪೂಜೆಯನ್ನು ಮಾಡಿ ಆ ಅಯ್ಯಪ್ಪ ಸ್ವಾಮಿಗೆ ಇಲ್ಲಿಂದಲೇ ಎಲ್ಲರೂ ನಾವು ಹೋಗೋಕ್ಕಾಗಲ್ಲ, ಹೋಗ್ತಕ್ಕಂಥವ್ರು ಆಗಬೇಕು, ಇಲ್ಲಿರ್ತಕ್ಕಂಥವ್ರು ದೇವರಿಗೆ ಪೂಜೆ ಮಾಡಿ ಇಲ್ಲಿಂದಲೇ ಕೇಳ್ತಕ್ಕಂಥದ್ದು ನಮ್ಮ ಪದ್ಧತಿ ಆಗಿರೋದ್ರಿಂದ ನಾಳೆ ಸಂಕ್ರಾಂತಿ ವಿಶೇಷವಾದ ಮಂಡಲ ಜ್ಯೋತಿ ಕಾಣಿಸಿರ್ತಕ್ಕಂಥ ದಿನ ನಾಳೆ ಸಂಜೆ. ಮತ್ತೆ ಇವಾಗ ಸಂಕ್ರಾಂತಿ ಪ್ರಾರಂಭ ಆಗಿದೆ. ಪ್ರತಿ ವರ್ಷದಂತೆ ಏನು ಶ್ರೀ ಶಬರೀಶ ಸೇವಾ ಸಂಘ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ಏನು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನನ್ನ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ.
ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ ಶಬರೀಶ ಸೇವಾ ಸಮಿತಿ.
ವಿಶಾಲವಾದ ಜಾಗ ಇದೆ, ಆಸನಗಳು ಬಹಳ ಬೇಕಾದಷ್ಟಿದೆ.
ಬಹಳ ಖುಷಿ ಆಗುತ್ತೆ.
ನಿಧಾನವಾಗಿ ಹೋಗಿ, ಪ್ರತಿಯೊಬ್ಬರಿಗೂ ಸಿಗುತ್ತೆ.
ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಸ್ಥಳೀಯ
ಸ್ವಾಮಿ ಶರಣ. ಚಿಕ್ಕ ಮಕ್ಕಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ, ದಯವಿಟ್ಟು ನೋಡಿ ನಿಧಾನಕ್ಕೆ ಹೋಗಿ.
ಮುಖಂಡರುಗಳಾಗಿರ್ಬೋದು, ಸ್ಥಳೀಯ ಜನರಿರ್ಬೋದು ಮತ್ತು ಹೊರಗಿನಿಂದಲೂ ಜನ ಬರ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಅನ್ನದಾನ ಇರುತ್ತೆ. ಸ್ವಾಮಿ ಶರಣ.
ಸತತವಾಗಿ 10 ವರ್ಷದಿಂದಲೂ ಕೆಲಸ ಮಾಡ್ಕೊತಾ ಬಂದಿದ್ದೀವಿ.
ತಳ್ಳಬೇಡಿ, ನಿಧಾನಕ್ಕೆ ಹೋಗಿ. ವಯಸ್ಸಾದವರು ಇರ್ತಾರೆ, ಮಕ್ಕಳು ಇರ್ತಾರೆ.
ಯುವಕರಿಗೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ ಬಿಜೆಪಿಯಲ್ಲಿ.
ಸ್ವಾಮಿ ಶರಣ.
ಅದರಿಂದ ನಾವು ಈ ಸರಿ ಆಕಾಂಕ್ಷಿ ಇದ್ದೇವೆ.
ಪ್ರತಿಯೊಬ್ಬರಿಗೂ ಅನ್ನದಾನ ಸಿಗುತ್ತೆ. ಸಾಯಂಕಾಲ 4 ಗಂಟೆವರೆಗೂ ಇರುತ್ತೆ.
ಒಳ್ಳೆ ಯುವಕರನ್ನ ಮಣೆ ಹಾಕಿದ್ರೆ ಒಳ್ಳೆ ಕೆಲಸಗಳಾಗುತ್ತೆ ಅಂತ ನಮ್ಮ ಆಶೆ ಇದೆ.
ಸ್ವಾಮಿ ಶರಣಂ. ಯಾರು ತಳ್ಳಬೇಡಿ, ನಿಧಾನಕ್ಕೆ ಹೋಗಿ. ಸ್ವಾಮಿ ಶರಣಂ.
ಅದರಿಂದ ಈ ಭಾಗದ ಜನಕ್ಕೆ ಯುವಕರೇ ಬರಬೇಕು ಅಂತ ಎಲ್ಲರೂ ಕೇಳ್ತಾರೆ. 70% ಅಷ್ಟು ಜನಸಂಖ್ಯೆ ನಮ್ಮ 45 ವರ್ಷಕ್ಕೆ ಕೆಳಗಡೆ ಇರೋರು ಇದ್ದಾರೆ. ಸೊ ಅದರಿಂದ ನಮ್ಮ ಪೀಳಿಗೆಗೆ ಏನ್ ಬೇಕು, ಈ ಜನರೇಷನ್ ಶಿಫ್ಟ್ ಅಂತ ಏನ್ ಹೇಳ್ತೀವಿ, ನಮ್ಮ ಜನರೇಷನ್ಗೆ ಏನ್ ಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಅದರಿಂದ ನಮ್ಮ ನಾಯಕತ್ವದಲ್ಲಿ ನಾವು ಏನೇನ್ ಕೆಲಸಗಳು ಮಾಡಬೇಕು, ನಮ್ಮ ಕ್ಷೇತ್ರಕ್ಕೆ ಏನೇನ್ ಇದೆ, ಏನೇನ್ ಬೇಕಾಗಿದೆ, ಮುಂದೆ ಏನ್ ಮಾಡಬೇಕು ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಇರುತ್ತೆ. ಯಾಕಂದ್ರೆ ನಮ್ಮ ಲೈಕ್ ಮೈಂಡೆಡ್ ಅಂತ ಹೇಳ್ತೀವಿ, ಯುವಕರಲ್ಲಿ ನಾವು ಏನೇನು ಅಪೇಕ್ಷೆ ಪಡ್ತಾ ಇದೀವಿ ಅದೇ ರೀತಿ ನಾವು ಸಹ ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ನಮ್ಮ ಹಿರಿಯರ ಮಾರ್ಗದರ್ಶನ ಕೂಡ ಇಂಪಾರ್ಟೆಂಟ್ ಆಗಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಅವರ ಒಂದು ಅನುಭವನ ತಗೊಂಡು ನಾವು ಮುಂದೆ ಸಾಗ್ಬೇಕಾಗಿದೆ. ಖಂಡಿತವಾಗ್ಲೂ ಇದು ನಮ್ಗೆ ಪ್ರೈಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ 500 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ದೇಶದಲ್ಲಿ ನಮ್ಮ ಒಂದು ದೇವಸ್ಥಾನಕ್ಕೋಸ್ಕರ ಹೋರಾಟ ಮಾಡ್ಬೇಕು ಅಂದ್ರೆ ಇದು ಒಂದು ಬಹಳ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಅದರಿಂದ ನಮ್ಗೆ ಈಗ ಒಂದು ಜಯ ಸಿಕ್ಕಿದೆ. ಒಂದು ಯಾವುದೇ ಇಲ್ಲದಂತ ಒಂದು ನಾಡ ಹಬ್ಬ ಅಲ್ಲ, ಇದು ದೇಶ ಹಬ್ಬ ಅಂತಾನೆ ಹೇಳ್ಬೋದು. ಅದರಿಂದ ನಾವೆಲ್ಲರೂ ರಾಮ ಭಕ್ತರು, ನಾವೆಲ್ಲರೂ ಸೇರಿ ನಮ್ಮ ಮನೆ ಹಬ್ಬದ ತರ ಆಚರಣೆ ಮಾಡಿ ಪ್ರತಿ ಒಬ್ಬ ನಾಗರಿಕನು ಸಹ ತಮ್ಮ ಹತ್ತಿರವಾದ ಒಂದು ಮಂದಿರಕ್ಕೆ ಹೋಗಿ ಲೈವ್ ವೀಕ್ಷಣೆ ಮಾಡಿ ನಮ್ಮ ಅಯೋಧ್ಯದ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆಯನ್ನ ಲೈವ್ ನೋಡಿ, ನಂತರ ಸಾಯಂಕಾಲ ಕನಿಷ್ಠ ಪಕ್ಷ ಅಂದ್ರೆ ನಮ್ಮ ದೀಪಾವಳಿ ಹಬ್ಬದಲ್ಲಿ ನಾವು ಹೆಂಗೆ ಆಚರಣೆ ಮಾಡ್ತೀವಿ ಅದೇ ರೀತಿ ಕನಿಷ್ಠ ಪಕ್ಷ ಒಂದು 5 ದೀಪನ ಮನೆ ಮುಂದೆ ಹಚ್ಚಿ ನಾವು ಆಚರಣೆ ಮಾಡಬೇಕಾಗಿ ತಮ್ಮಲ್ಲೆಲ್ಲರೂ ಈ ಮುಖಾಂತರ ತಮ್ಮೆಲ್ಲರನ್ನ ಕೇಳ್ಕೊಳ್ತೀವಿ. ಖಂಡಿತವಾಗ್ಲೂ ಇದು ನಮ್ಮ ಹೆಮ್ಮೆ ಅಲ್ವಾ? ಅಂತ ಪ್ರಧಾನಿ ಸಿಕ್ಕಿರೋದೇ ನಮ್ಮ ಪುಣ್ಯ. ನರೇಂದ್ರ ಮೋದಿಜಿ ಅಂತ ಒಂದು ಪ್ರಧಾನಿ ನಮ್ಮ ದೇಶಕ್ಕೆ ಸಿಕ್ಕಿದೆ ಅಂದ್ರೆ ಅದು ನಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಈ ಕಾಲಘಟ್ಟದಲ್ಲಿ ನಾವು ನೋಡ್ತಾ ಇದೀವಿ ಮತ್ತು ನಾವು ಅನುಭವಿಸ್ತಾ ಇದೀವಿ.
17 ವರ್ಷದಿಂದ ಕಂಠೀರವ ನಗರ ಕ್ಷೇತ್ರದಲ್ಲಿ, ಕಂಠೀರವ ನಗರ ಮಹಾಲಕ್ಷ್ಮಿ ಬಡಾವಣೆ ಕ್ಷೇತ್ರದಲ್ಲಿ, ಕಂಠೀರವ ನಗರದಲ್ಲಿ ಶಬರೀಶ ಸೇವಾ ಸಂಘ ಎಂಬ ಒಂದು ಸಂಘಟನೆ ಕಟ್ಟಿ 17 ವರ್ಷದಿಂದ ನಮ್ಮ ಶಾಸಕರಾಗೋದ್ ಮುಂಚೆನೆ ನಮ್ಮ ಗೋಪಾಲಣ್ಣವರು ನಮಗೆ ಪ್ರೋತ್ಸಾಹ ನೀಡಿ ಸಾವಿರಾರು ಜನ ಬಂದು ಇಲ್ಲಿ ಅನ್ನದಾನ ಪ್ರಸಾದ, ಅಯ್ಯಪ್ಪನ ಪ್ರಸಾದವನ್ನು ತೆಗೆದುಕೊಂಡು ಅವರು ಹೊಟ್ಟೆ ತುಂಬಿ ಅವರು ಕಣ್ಣಲ್ಲಿರುವ ಆಶೀರ್ವಾದ ನಮಗೆ ಸಿಗ್ತಾ ಇದ್ದಾರೆ. ಈ 17 ವರ್ಷದಿಂದ ಯಾವ ಅಡಚಣೆ ಇಲ್ಲದೆ ಈ ಒಂದು ಕಾರ್ಯಕ್ರಮ ನಡೆಸಕ್ಕೆ ನಮ್ಮ ಶಬರೀಶನ ಆಶೀರ್ವಾದ ಇದೆ ಅಂತ ಸ್ಪಷ್ಟವಾಗಿ ನಮಗೆ ಗೊತ್ತಿದೆ. ನಮ್ಮ ಅಣ್ಣವರು ಗೋಪಾಲಣ್ಣವರು ಈ ಪ್ರತಿ ವರ್ಷವೂ ನಮಗೆ ಪ್ರೋತ್ಸಾಹ ಬೆಂಬಲ ಕೊಟ್ಟು ಇದೇ ತರ ಒಂದು ಸಾವಿರಾರು ಜನ ಬಂದು ಊಟ ಮಾಡೋ ಒಂದು ಸಂದರ್ಭ ಅವರಿಂದ ನಮಗೆ ಪಡ್ಕೊಂಡಿದ್ದೀವಿ.
ಈ ಒಂದು ಅಯ್ಯಪ್ಪ ಪೂಜೆ ಮಾಡಿ ಅನ್ನದಾನವನ್ನು ಮಾಡ್ತಾ ಇದ್ದಾರೆ ನಮ್ಮ ವೇಣು ಅವರ ತಂಡದವರು.
ಅನ್ನದಾನ ವ್ಯವಸ್ಥೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ದಯವಿಟ್ಟು ಎಲ್ಲ ನಿಧಾನಕ್ಕೆ ಹೋಗಿ, ಪ್ರತಿಯೊಬ್ಬರಿಗೂ ಸಿಗುತ್ತೆ.
ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾಗಿ ಪೂಜೆಯನ್ನು ಮಾಡಿ ಸಾಯಂಕಾಲ ಮೆರವಣಿಗೆ ಮುಖಾಂತರ ದೇವರ ಮೆರವಣಿಗೆಯನ್ನು ಮಾಡಿ ಒಂದು ಸಂಕ್ರಾಂತಿಯ ದಿವಸದಂದು ಒಂದು ಬಹಳ ಒಂದು ವಿಜೃಂಭಣೆಯ ಒಂದು ಅಯ್ಯಪ್ಪ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಆಚಾರ್ಯರು ಸಾಕಾಟ ಇರ್ತಾರೆ, ದಯವಿಟ್ಟು ಕುತ್ಕೊಂಡು ಆರಾಮಾಗಿ ಊಟ ಮಾಡಿ. ಯಾರು ತಳ್ಳಿಬೇಡಿ, ಮಕ್ಕಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ, ದಯವಿಟ್ಟು ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸ್ವಾಮಿ
ಇವರು ಹಲವಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ಮಾತ್ರ ಅಲ್ಲ, ಇವರು ನಮ್ಮ ಸಚಿವರ ಜೊತೆ ಸೇರಿ ಅವರ ಭಾಗದ ಜನರಿಗೆ ಸಹಾಯ ಮಾಡುವ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ವೇದಿಕೆಯ ಸಹ ಶ್ರೀ ಅಯ್ಯಪ್ಪ ಸ್ವಾಮಿಯ ಅನ್ನದಾನ ಕಾರ್ಯಕ್ರಮ ಪ್ರಾರಂಭ.
ಒಂದು ಸೇತುವೆ ಥರ ಸರ್ಕಾರ ಹಾಗೂ ನಮ್ಮ ಶಾಸಕ ಮಂತ್ರಿಗಳಾದ ಗೋಪಾಲ ಅವ್ರ, ಮಾಜಿ ಮಂತ್ರಿಗಳು ಗೋಪಾಲ ಅವ್ರ ಜೊತೆ ಸೇರಿ ಜನರಿಗೆ ಸಹಾಯ ಮಾಡ್ತಾ ಬಂದಿದ್ದಾರೆ.
ಎಲ್ಲ ಭಕ್ತಾದಿಗಳು ಶ್ರೀ ಅಯ್ಯಪ್ಪ ಸ್ವಾಮಿ
ಇನ್ನು ಮುಂದೆ ಕೂಡ ಇವರು ಒಳ್ಳೆ ಕೆಲಸಗಳನ್ನು ಮಾಡಲಿ, ಅವ್ರ ಜೊತೆ ನಾನು ನಮ್ಮ ಶಾಸಕರು ಕೈ ಜೋಡಿಸ್ತೀವಿ ಅಂತ ಹೇಳಿ ನನ್ನ ಮಾತು.
ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳ್ತಾ, ನಾಡಿನ ಜನತೆಗೆ ನಮ್ಮ ಕಂಠೀರವ ನಗರದಲ್ಲಿ ಶಬರೀಶ ಸೇವಾ ಸಮಿತಿಯವರು ಕಳೆದ 30 ವರ್ಷಗಳಿಂದ, ಅಂದರೆ 17 ವರ್ಷಗಳಿಂದ ಈ ಒಂದು ಅನ್ನದಾನ ಕಾರ್ಯಕ್ರಮ ಅದನ್ನೆಲ್ಲ ಮಾಡ್ಕೊತ ಬರ್ತಿದ್ದಾರೆ. ಈ ನವೆಂಬರ್, ಡಿಸೆಂಬರ್, ಜನವರಿ ವೇಳೆಯಲ್ಲಿ ಮಕರ ಜ್ಯೋತಿ ಟೈಮ್ನಲ್ಲಿ ಎಲ್ಲ ಏನು ನಮ್ಮ ಕೇರಳದಿಂದ ಬಂದಿರೋಂಥ ಎಲ್ಲ ಸ್ನೇಹಿತರು ಹೊರಗಡೆ ಹೋಗಿದ್ರು ಸಹ ಈ ಒಂದು ಸಂದರ್ಭದಲ್ಲಿ ಒಂದು ಸುಮಾರು ಮನೆಗಳು ಇಲ್ಲಿದ್ದಂಥವ್ರು ಶಿಫ್ಟ್ ಆಗಿದ್ದಾರೆ ನಮ್ಮ ದಾಸರಹಳ್ಳಿ ಕಡೆ ಅಲ್ಲೆಲ್ಲ.
ಸ್ವಾಮಿ ಶರಣಂ. ಸ್ವಾಮಿ ಮಾಳಿಗೆಪುರಕ್ಕೆ ಪೂಜಾರಿಗಳು
ಈ ಒಂದು ಸಮಿತಿ ಪರವಾಗಿ ಈ ಒಂದು ಜನವರಿ ಟೈಮಲ್ಲಿ ಎಲ್ಲ ಒಟ್ಟಾಗಿ ಒಂದು 80-100 ಜನ ಸದಸ್ಯರೆಲ್ಲ ಸೇರಿ ಅಯ್ಯಪ್ಪ ಸ್ವಾಮಿ ಪೂಜೆ, ಭಜನೆ ಮತ್ತು ದೀಪಾರತಿ ಜೊತೆಯಲ್ಲಿ ಅನ್ನದಾನವನ್ನ ಕಳೆದ 17 ವರ್ಷಗಳಿಂದ ವೇಣು ಮತ್ತೆ ಎಲ್ಲ ಸದಸ್ಯರು ಎಲ್ಲ ಹೊರಗಡೆ ಹೋಗಿದ್ರು, ಎಲ್ಲ ಇಲ್ಲಿ ಎಲ್ಲ ಒಟ್ಟಾಗಿ ಇಲ್ಲಿ ಬಂದು ಕಾರ್ಯಕ್ರಮ ಮಾಡ್ತಿದ್ದಾರೆ.
ಇದು ಪೂಜಾರಿಗಳು ಮಾಳಿಗೆಪುರ ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಎಲ್ಲ ಎಲ್ಲರೂ ಇದು
ಎಲ್ಲ ಬಂಧುಗಳಿಗೆ ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ನಂದಿನಿ ಬಡಾವಣೆಯ ಕಂಠೀರವ ನಗರದಲ್ಲಿ ಶಬರೀಶ ಸೇವಾ ಸಂಘದ ವತಿಯಿಂದ ಪ್ರತಿ ವರ್ಷ ಸುಮಾರು 30 ವರ್ಷಗಳಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ಅಯ್ಯಪ್ಪ ಸ್ವಾಮಿಯನ್ನ ಪ್ರತಿಷ್ಠಾಪನೆ, ಮಂಡಲ ಪೂಜೆಯನ್ನ ಮಾಡಿ ಜನರಿಗೆ ಅನ್ನದಾನವನ್ನ ಕಾರ್ಯಕ್ರಮವನ್ನ ನಿರಂತರವಾಗಿ 17 ವರ್ಷದಿಂದ ಅನ್ನದಾನ ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಂದು ಬೃಹತ್ ಅನ್ನದಾನ ಕಾರ್ಯಕ್ರಮ ಅಂತ ಹೇಳ್ಬೋದು. ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ಬಹಳ ವಿಜೃಂಭಣೆಯಿಂದ ನಮ್ಮ ಎಲ್ಲ ವೇಣು ಮತ್ತೆ ನಮ್ಮ ಅವರೆಲ್ಲ ಸಂಗಡಿಗರು ಬಹಳ ಪ್ರೀತಿಯಿಂದ ಮತ್ತೆ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಇದರಲ್ಲಿ ನಮ್ಮ ನಗರದ ಎಲ್ಲ ನಂದಿನಿ ಬಡಾವಣೆಯ ಎಲ್ಲ ಜನರು ಭಾಗವಹಿಸಿ ಪ್ರಸಾದವನ್ನ ಅನ್ನದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮುಖಾಂತರ ಅಯ್ಯಪ್ಪನಿಗೆ ಭಕ್ತಿಗೆ ಶರಣಾಗಿದ್ದಾರೆ ಜನ. ಖಂಡಿತ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಒಳ್ಳೇದನ್ನ ಬಯಸ್ತಾ, ಮತ್ತೆ ಇದಕ್ಕೆಲ್ಲ ಕಾರಣಕರ್ತರಾದಂತಹ ಶಬರೀಶ ಸೇವಾ ಸಂಘದ ಎಲ್ಲ ಮುಖಂಡರುಗಳಿಗೆ ಮತ್ತೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸ್ವಾಮಿ ಶರಣಯ್ಯಪ್ಪ. ಭಕ್ತಾದಿಗಳಲ್ಲಿ ವಿನಂತಿ,
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮತ್ತೆ ಸರ್ವ ಜನರಿಗೂ ಅಯ್ಯಪ್ಪ ಒಳ್ಳೇದನ್ನು ಮಾಡಲಿ ಅಂತ ಎಲ್ಲರಿಗೂ ಒಳ್ಳೇದನ್ನು ಬಯಸ್ತಾ ಇದ್ದೀನಿ.
ಎಲ್ಲರೂ ಸಾವಧಾನವಾಗಿ ಊಟ ಮಾಡ್ತಕ್ಕಂಥ ಸ್ವಾಮಿ ಕೇಳ್ಕೊಳ್ತಾ ಇದ್ದೇವೆ.
Thank you.
ಮುಂಬರೋರು.